ನಮಸ್ತೆ ಕರ್ನಾಟಕ. ಇವತ್ತು ನಾವು ಮಹಾನವಮಿ ನಿಮಿತ್ತವಾಗಿ ಇವತ್ತು ನಾವು ಘಟ ಸ್ಥಾಪನೆ ಮಾಡ್ತೀವಿ. ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ಇವತ್ತು ನಾವು ಸ್ನಾನ ಮಾಡಿ ಎಲ್ಲ ಇದು ಶುಭ್ರವಾಗಿ ರಂಗೋಲಿ ಅದೆಲ್ಲ ಹಾಕಿ ಇವತ್ತು ದೇವಿನ ಕೂಡಿಸಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ಜಗ್ಗಷ್ಟು ಅಡ್ಗೆ ಅಂದ್ರೆ ನಾನಾ ಥರದ ಅಡ್ಗೆ ಮಾಡಿ ನಾವು ನೈವೇದ್ಯ ಮಾಡ್ತೀವಿ. ನೋಡಿರಿ, ಈ ಥರ ಎಲ್ಲ ಅಡ್ಗೆದು ಯಾವುದೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಮೇನ್ ಮೇನ್ ಅಷ್ಟೇ ಮಾಡಿ ಹಾಕೇನಿ. ಯಾಕಂದರೆ ಟೈಮ್ ಸಿಕ್ಕಿಲ್ಲ. ಯಾಕಂದರೆ ಇವತ್ತು ದೇವಿನ ಕೂಡ್ಸೋದು ಆಮೇಲೆ ಎಲ್ಲ ಕೆಲಸ ಜಾಸ್ತಿ ಇರ್ತೈತಿ, ಅದಕ್ಕೆ ಆಗಿಲ್ಲ. ನೋಡಿರಿ, ಈ ಥರ ಕೋಸಂಬರಿ, ಹೋಳ್ಗೆ, ಆಮೇಲೆ ಬಜ್ಜಿ, ಆಮೇಲೆ ಪುರಿ ಎಲ್ಲನೂ ಮಾಡಿ ನಾವು ಮಾಡ್ತೀವಿ. ನೋಡಿರಿ, ಈ ನವರಾತ್ರಿ ಒಳಗೆ ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಇವತ್ತು ನಾವು ಶೈಲಪುತ್ರಿಯ ಮೊದಲನೇ ದಿನದ್ದು ಇರ್ತೈತಿ. ಅದಕ್ಕೆ ನಾವು ಒಂದನೇ ದಿನಾನ ಎಲ್ಲ ಇದು ಮಾಡ್ತೇವೆ. ಅದಕ್ಕೆ ನಾವು ಇವತ್ತು ನಮ್ಮ ಮನ್ಯಾಗ ನಮ್ಮ ಅತ್ತಿಯರು ಮತ್ತು ನಮ್ಮ ನಮ್ಮ ಮನೆಯವರು ಇಬ್ಬರೂ ದೇವಿ ಪುರಾಣನ ಓದ್ತಾರೆ. ದಿನಾ ಒಂದೊಂದು ಅಧ್ಯಾಯ ಓದ್ತಾರೆ. ಅಂದ್ರೆ ಹದಿನೆಂಟು ಅಧ್ಯಾಯ ಇರ್ತವೆ. ಅವನ್ನ ಒಂಬತ್ತು ದಿನದ ಒಳಗೆ ಮುಗಿಸ್ಬೇಕು. ದಿನ ಒಂದೊಂದು ಅಥವಾ ಎರಡೆರಡು ತಮ್ಗೆ ಹೆಂಗೆ ಅನುಕೂಲ ಆಗತ್ತೆ ಹಂಗೆ ಓದ್ತಾರೆ. ಅವರು ಓದೋವರೆಗೂ ನಾವೆಲ್ಲ ಅಡುಗೆ ಮಾಡಿ ನೈವೇದ್ಯ ಈ ಥರ ನಾವು ನೈವೇದ್ಯ ಮಾಡ್ತೀವಿ. ನಾವು ನೈವೇದ್ಯ ನೈವೇದ್ಯ ನಮ್ಮ ಕಡೆ ನಾವು ಐದು ನೈವೇದ್ಯ ಮಾಡ್ತೀವಿ. ಅಂದ್ರೆ ಎಲ್ಲ ದೇವ್ರಿಗೂ ಒಂದು, ಆಮೇಲೆ ದೇವಿ ಕುಂದರ್ಸಿರ್ತೇವಲ್ಲ ಘಟಸ್ಥಾಪನೆ, ಆ ದೇವಿಗೊಂದು, ಆಮೇಲೆ ನಮ್ಮ ಮನ್ಯಾಗ ಆಕಳದವು, ಆಕಳಿಗೆ ಎರಡು, ಇನ್ನು ಒಂದು ಗಣಪನ ಕುಂದರ್ಸಿರ್ತೇವೆ, ಗಣಪಗೊಂದು. ನಾವು ಗಣಪನ ಚತುರ್ಥಿ ದಿನ ಕುಂದರ್ಸಿದ್ರೆ ವಿಜಯದಶಮಿ ದಿನ ಬನ್ನಿ ಮುಡಿದು ವಿಸರ್ಜನೆ ಮಾಡ್ತೀವಿ. ಅಲ್ಲಿವರೆಗೂ ನಮ್ಮ ಮನ್ಯಾಗ ಗಣಪ ಹಂಗೆ ಇರ್ತಾನೆ. ಸೊ ಅವನಿಗೊಂದು ಹೀಗಾಗಿ ನಾವು ಐದು ಎಡೆ ಮಾಡ್ಕೊಂಡಿರ್ತೀವಿ. ನೋಡಿರಿ, ನಾವು ಈ ಈ ಥರ ನಾವು ದೇವಿನ ಕೂಡ್ಸಿರ್ತೇವೆ. ಇದನ್ನು ನಾವು ಒಂಬತ್ತು ದಿನ ಯಾರೂ ಮುಟ್ಟೋಂಗಿಲ್ಲ, ಭಾಳ ಮಡಿ ಉಡಿಯಿಂದ ಮಾಡಬೇಕು. ಈ ಥರ ಎಲ್ಲ ದಿನಾ ನೈವೇದ್ಯ ಅಡುಗೆ ಮಾಡಿ ನೈವೇದ್ಯ ಮಾಡಿ ನಾವು ಮಂಗಳಾರತಿ ಆಡ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಕರ್ನಾಟಕದ ಎಲ್ಲ ಜನತೆಗೂ ನವರಾತ್ರಿ ಹಬ್ಬದ, ಮಹಾನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.